ಪರಿಶ್ರಮದಿಂದ ಮತ್ತು ಹಿಡಿದ ಗುರಿಯಿಂದ ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ ಎಂದು Upendra Pai ಸೇವಾ ಟ್ರಸ್ಟಿನ ಅಧ್ಯಕ್ಷರಾದ ಹಾಗೂ ಜೆಡಿಎಸ್ ಮುಖಂಡರಾದ Upendra Pai ಅವರು ನಿನ್ನೆ ಶಿರಸಿ ನಗರದ ಪ್ರೋಗ್ರೆಸಿವ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಹಿರಿಯ ಪ್ರಾಥಮಿಕ ಹಾಗೂ ಕಾಲೇಜು ಮಕ್ಕಳಿಗೆ ನೋಟ್ಬುಕ್ ಹಾಗೂ ಫೈಲ್ ವಿತರಿಸಿ ಮಾತನಾಡಿದರು.
ಮಾಡಿದ್ದೇನೆ. ಈ ಮಕ್ಕಳಿಗೆ ನಾನು ಹೇಳಿದೆ, ನೋಟ್ಬುಕ್ ಕೊಟ್ಟಿದ್ದೆ, ಎದುರುಗಡೆ ನೋಡಿದ್ರಲ್ಲ ಮೊದಲಿಂದ ಏನು ಬರ್ದೆ ಇದರಲ್ಲಿ? ಪರಿಶ್ರಮವೇ ಜೀವನ ಅಂತ ಬರ್ದೆ, ಹೌದಲ್ಲ? ಶ್ರಮ ಪಟ್ಟರೆ, ಪರಿಶ್ರಮ ಪಟ್ಟರೆ ಮಾತ್ರ ಎಲ್ಲದೂ ಸಾಧ್ಯ. ಇಲ್ಲದಿದ್ರೆ ಇದು ಹೇಳಿದ್ರೆ ನನ್ನ ಕೈಯಲ್ಲಿ ಆಗುದಿಲ್ಲ, ಕಷ್ಟ ಆಗ್ತದೆ, ಪ್ರಯತ್ನ ಪಡ್ಬೇಕಾದ್ರೆ ಮಾಡಿದ್ದೆ, ನಾನು ಕಲಿಬೇಕಾದ್ರೆ ಮಾಡಿದ್ದೆ ಅಂತ ಆಗ್ತದೆ. ಅದು ಹಾಗಲ್ಲ. ನೀವು ಪರಿಶ್ ಇದು ಪಟ್ಟರೆ ಶಿಕ್ಷಣಕ್ಕೆ ನೀವು ಸಾಧ್ಯ ಉಂಟು. ಹಾಗಾಗಿ ಅದರ ನಂತರದಲ್ಲಿ ನೋಡ್ರಿ, ನಿಮ್ಮ ಶಿಕ್ಷಣ ಒಂದು ಶಕ್ತಿ, ಹೌದಾ? ಶಿಕ್ಷಣ ಬಹಳ ಅವಶ್ಯಕತೆ. ನಿನ್ನ ನೀನರಿ ನಿನ್ನಲ್ಲೇ ಅತ್ಯದ್ಭುತವಾದ ಶಕ್ತಿ ಸಾಮರ್ಥ್ಯಗಳು ಅಡಗಿವೆ ಅಂತೇಳಿ. ಆಗದೆ ಇದ್ದಿದ್ದ ಕೆಲಸ ಯಾವುದೂ ಇಲ್ಲ. ಒಳ್ಳೆಯ ಕೆಲಸ ಮಾಡ್ಬೇಕಂತ ಒಳ್ಳೆಯ ವಿಚಾರದಲ್ಲಿ ಹೊರಟ್ರೆ ಅದು ಯಾವತ್ತೂ ಕೂಡ ಶಾಶ್ವತ, ಹೌದಲ್ಲ? ಇನ್ನೊಂದಾಗಿ ಕೊನೆಯದಾಗಿ ಒಂದು ಇಲ್ಲಿ ಬರ್ದಿದ್ವಿ ನಾವು ಇನ್ನೊಂದು, ನೀರು, ಗಿಡ ಮತ್ತು ಪರಿಸರವನ್ನು ಉಳಿಸಿ ಬೆಳೆಸಿ ಅಂತ. ಯಾಕೆ ಮಾತು ಹೇಳೋದಕ್ಕೆ ಅಂದ್ರೆ, ಪರಿಸರ ಇದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಉಂಟು. ಗಿಡ ಮರಗಳನ್ನು ನಾವು ನೆಟ್ಟಿ, ಹೌದಲ್ಲ? ಎಲ್ಲಿ ಕುರ್ಕುರೆ ತಿಂತೇವೆ, ಎಲ್ಲಿ ಚಾಕ್ಲೇಟ್ ತಿಂತೇವೆ, ತೆಗೆದು ಕಾಗದ ತೆಗೆದು ರೋಡ್ ಮೇಲೆ ಹೋದ್ರೆ ಮಾತ್ರ ಪರಿಸರ ಚೆನ್ನಾಗಿ ಉಳಿತದೆ, ಹೌದು ಇಲ್ಲ? ಕಸವನ್ನು ಕಸ ಹಾಕೋ ಜಾಗದಲ್ಲಿ ಹಾಕಬೇಕು, ಹೌದಲ್ಲ? ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು, ನಾವು ಶುಚಿಯಾಗಿ ಸ್ವಚ್ಛವಾಗಿರಬೇಕು. ಹಾಗಾಗಿ ಆವಾಗ ಮಾತ್ರ ನಾವು ಸ್ವಚ್ಛವಾದಂಥ ವಾತಾವರಣ ಜೊತೆಯಲ್ಲಿ, ಸ್ವಚ್ಛವಾದ ನಮ್ಮ ಮಾತಿನ ಜೊತೆಯಲ್ಲಿ, ನಮ್ಮ ನಡತೆಯನ್ನು ಕೂಡ ನಾವು ಬಹಳ ಸ್ವಚ್ಛವಾಗಿ ಇನ್ನೊಬ್ಬರ ಜೊತೆಯಲ್ಲಿ ಬೆರೆತು ಇನ್ನೊಬ್ಬರಿಗೆ ಏನಾದರೂ ಒಳ್ಳೆಯ ನಾಲ್ಕು ವಿಚಾರಗಳು ಹೇಳಲಿಕ್ಕೆ ಸಾಧ್ಯ ಉಂಟು ಅನ್ನೋದನ್ನ ಅರಿತುಕೊಂಡು ತಾವು ತಮ್ಮ ಜೀವನ ನಡೆಸುವ ಜೊತೆಯಲ್ಲಿ ಮೊದಲನೇದಾಗಿ ನಮಗಿರಬೇಕಾದಂಥ ಅಭಿಮಾನ ದೇಶ, ನಂತರ ಧರ್ಮ, ಹೌದಲ್ಲ? ಭಾಷೆಗಳು ಅವು ಎಷ್ಟೇ ಇರ್ಬೋದು, ಒಂಬತ್ತು ಭಾಷೆ ಅಂತಾರೆ, ಆರು ಭಾಷೆ ಅಂತಾರೆ, ಹನ್ನೆರಡು ಭಾಷೆ ಅಂತಾರೆ, ಈ ಹೊಸ ಭಾಷೆ ಮತ್ತೊಂದು ಕೂಡಿಸ್ಬೇಕಂತ ಹೇಳ್ತಾರೆ. ಹಿಂದೆ ಹಾಗಾಗಿ ಎಷ್ಟು ಇರ್ಬೋದು. ದೇಶ ಮತ್ತು ಧರ್ಮ ಇವೆರಡು ನಮಗೆ ಬಹಳ ಅವಶ್ಯಕತೆ ಇದ್ದದ್ದು ಮತ್ತು ಇದನ್ನು ಮುನ್ನಡೆಸಿಕೊಂಡು ಹೋಗುವಂತಹ ಜವಾಬ್ದಾರಿ ತಮ್ಮದೆಲ್ಲರ ಮೇಲೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲ ರೀ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲಾಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ.
ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number Lokesh nine double four nine one seven five six two nine ಹಾಗೂ Nagendra eight two double seven seven five one double nine two.